ಮೊನ್ನೆ ಡಿ ಸಿ ಅವರಿಗೆ ಈ ವಿಷಯ ನನ್ನ ಗಮನಕ್ಕೆ ಬರ್ತಿದ್ದಾಗೇನೆ ಮಾತನಾಡಿದ್ದೇನೆ. ಹದಿನೈದನೇ ತಾರೀಕಿನ ಒಳಗೆ ಭತ್ತ ಖರೀದಿ ಕೇಂದ್ರದ ಮುಖಾಂತರ ಭತ್ತವನ್ನು ಖರೀದಿ ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿದ್ದಾರೆ. ಈಗಾಗಲೇ ಭತ್ತದ ಬೆಲೆ ಸ್ವಲ್ಪ ಕುಸಿತನೂ ಆಗಿದೆ, ಕೊಂಡ್ಕೊಳ್ಳೋರೇ ಇಲ್ಲ ಅಂತಕ್ಕಂಥ ಒಂದು ವಾತಾವರಣ ಇವತ್ತಿದೆ ಅಂತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿದೆ. ಅದರಿಂದ ಇವತ್ತು ನಮ್ಮ ರೈತರು ಇದೊಂದು ಇದೇನೋ ಒಂದು ಚೇತನ್ ಅಂತ ಇಟ್ಕೊಂಡು ರೈತರು ಇವತ್ತು ನಮ್ಮ ರೈತರು ಯಾವುದೇ ಒಂದು ಬೆಳೆ ಬೆಳೆದಾಗ ತಾವು ಪಡೆಯತಕ್ಕಂಥ ಒಂದು ಸಮಸ್ಯೆಗಳೇನಿದೆ ಎಲ್ಲವನ್ನು ನಾನು ಅರಿತಿದ್ದೇನೆ. ಕೆಲವು ವಿಷಯದಲ್ಲಿ ನನ್ನ ಗಮನಕ್ಕೆ ಬಂದ ತಕ್ಷಣ ನಾನು ಸ್ಪಂದಿಸ್ತಕ್ಕಂಥದ್ದು ಇವತ್ತಿಂದ ಇವತ್ತು ಅಂತ ಅಲ್ಲ, ಮೊದಲಿಂದ ನಾವು ರೈತರ ಪರವಾಗಿ ಇರ್ತಕ್ಕಂಥವ್ರು. ರೈತರ ಕಷ್ಟಗಳು ಅಂದಾಗ ಅವರಿಗೆ ಸ್ಪಂದಿಸ್ತಕ್ಕಂಥದ್ರಲ್ಲಿ ನಮಗೆ devegowda ರು ಹಾಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲೇ ನಾವು ನಡೆಯತಕ್ಕಂಥವ್ರು. ನಾವು ಎಷ್ಟೇ ರಾಜಕಾರಣದಲ್ಲಿ ಸ್ಥಾನಮಾನಗಳಲ್ಲಿದ್ದರೂ ನಮ್ಮ ಪ್ರತಿದಿನದ ಚಿಂತೆ ನಮ್ಮ ರೈತರ ಪರವಾಗಿ ಏನು ಕಾರ್ಯಕ್ರಮ ಕೊಡಬೇಕು ಅನ್ನೋದೇ ನಾವು ಚಿಂತೆ ಮಾಡೋದು. ಎರಡು ಮೂರು ದಿನಗಳ ಹಿಂದೆ ನಾನೊಂದು ಬೆಂಗಳೂರಿನಲ್ಲಿ ಒಂದು ಸಭೆನೂ ಮಾಡಿದ್ದೇನೆ. ನಮ್ಮ mandya ದ ಎಂಟು ವಿಧಾನಸಭಾ ಕ್ಷೇತ್ರಗಳಿಗೆ ನಮ್ಮ ಹಳ್ಳಿಯ ಆರೋಗ್ಯದ ಒಂದು ಸಮಸ್ಯೆಗಳು ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥದ್ದೇನಿದೆ, ಎಂಟು ಮೊಬೈಲ್ ವ್ಯಾನ್ಗಳ ಮುಖಾಂತರ ಎಕ್ಸ್ರೇಯನ್ನ ಅಲ್ಲೇ ನಿಮ್ಮ ಹಳ್ಳಿನಲ್ಲೇ ತೆಗಿತಕ್ಕಂಥದ್ದು, ಶುಗರ್ ಕಾಯಿಲೆ ಇರ್ತಕ್ಕಂಥವ್ರಿಗೆ ಪರೀಕ್ಷೆ ಮಾಡ್ತಕ್ಕಂಥದ್ದು, ಹೀಗೆ ಎಲ್ಲ ರೀತಿಯಲ್ಲಿ ಪ್ರತಿ ಹಳ್ಳಿಯಲ್ಲೇ ಎಲ್ಲ ರೀತಿಯ ಆರೋಗ್ಯ ತಪಾಸಣೆ ಮಾಡಿ ನಿಮ್ಗಳಿಗೆ ಯಾರಿಗೆ ಶುಗರ್ ಕಂಪ್ಲೇಂಟ್ ಇದೆ, ಬಿ ಪಿ ಇದೆ ಅಂಥವ್ರಿಗೆ ತಮ್ಮ ಗ್ರಾಮದಲ್ಲೇ ಔಷಧಿ ಮೆಡಿ ಮೆಡಿಸನ್ನ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ತರಬೇಕು ಅನ್ನೋದಕ್ಕೆ ಒಂದು ದೂರದೃಷ್ಟಿಯ ಪ್ಲ್ಯಾನ್ನ ಸಿದ್ಧ ಮಾಡ್ತಾ ಇದ್ದೇವೆ. ಪ್ರಥಮ ಹಂತದಲ್ಲಿ ಎಂಟು ತಾಲೂಕಿನಲ್ಲೂ ಒಂದೊಂದು ಮೊಬೈಲ್ ವ್ಯಾನ್ಗಳ ಮುಖಾಂತರ ದೊಡ್ಡ ಒಂದು ಆ ಒಂದು ವಾಹನದಲ್ಲಿ ಎಲ್ಲ ರೀತಿಯ ಆರೋಗ್ಯ ತಪಾಸಣೆಯ ಒಂದು ವ್ಯವಸ್ಥೆಗಳನ್ನು ಮಾಡಿ ಅಲ್ಲೇ ನಿಮಗೆ ಹಳ್ಳಿಗಳಲ್ಲೇ ಚಿಕಿತ್ಸೆಗಳು ದೊರಕತಕ್ಕಂಥದ್ದಕ್ಕೆ ಒಂದು ಹೊಸ ರೀತಿಯಲ್ಲಿ ಒಂದು mandya ಜಿಲ್ಲೆಯಲ್ಲಿ ಒಂದು ಮಾಡೆಲ್ ಮಾಡಬೇಕು ಅಂತಕ್ಕಂಥದ್ದು. ನಮ್ಮ ರೈತರಿಗೆ ತೊಂದರೆ ಆಗ್ಬಾರ್ದು, ಹಳ್ಳಿಯ ಹೆಣ್ಮಕ್ಳಿಗೆ ಸಮಸ್ಯೆ ಆಗಬಾರ್ದು, mandya ಗೂ ಮತ್ತಿಲ್ಲೆಲ್ಲ ಆಸ್ಪತ್ರೆಗಳು ಹೋಗ್ತಕ್ಕಂಥ ವ್ಯವಸ್ಥೆಗಳು ಬರಬಾರ್ದು ಅಂತ ಹೇಳಿ ಒಂದು ಹೊಸದಾಗಿ ಒಂದು ನೂತನವಾದಂಥ ರೀತಿಯಲ್ಲಿ ಒಂದು ಕಾರ್ಯಕ್ರಮವನ್ನ ನಮ್ಮ ಇಲಾಖೆಯಿಂದ ಸ್ವಲ್ಪ ಕೆಲವು ಆರ್ಥಿಕ ನೆರವನ್ನು ಕೊಟ್ಟು ಒಂದು ಹೊಸ ರೀತಿಯ ಕಾರ್ಯಕ್ರಮ ತರಲಿಕ್ಕೆ ಸದ್ಯದಲ್ಲೇ ಪ್ರಾರಂಭ ಮಾಡ್ತಾ ಇದ್ದೇವೆ.
ಮತ್ತು ನಮ್ಮ ಯುವಕರಿಗೆ ಉದ್ಯೋಗದ್ದೇ ಒಂದು ದೊಡ್ಡ ಸಮಸ್ಯೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತಿರೋದು ಉದ್ಯೋಗದ ಸಮಸ್ಯೆ. ಬೆಳಗ್ಗೆ ಎದ್ರೆ ಒಂದು ನೂರು ಜನ ಇವತ್ತು ಕೆಲಸದ ಬಗ್ಗೆ ಅರ್ಜಿ ಕೊಡ್ತಕ್ಕಂಥದ್ದು ಏನಿದೆ, ನನಗೆ ಭಯ ಆಗುತ್ತೆ, ಎಲ್ಲಿ ಇದನ್ನೆಲ್ಲ ಸರಿಪಡಿಸೋದು ಅಂತ ಹೇಳಿ. ಅದಕ್ಕೋಸ್ಕರವಾಗಿ mandya ದಲ್ಲಿ ನಮ್ಮ ಎಚ್ ಎಂ ಟಿ ಕಾರ್ಖಾನೆಯವರು ಮತ್ತು ವೋಲ್ವೋ ಬಸ್ನವರು ಎರಡೂ ಸಂಸ್ಥೆಗಳು ಸೇರಿ ನಮ್ಮ I T I ಮಾಡಿರ್ತಕ್ಕಂಥ, P U C, S L C ಓದಿರ್ತಕ್ಕಂಥ ಮಕ್ಕಳಿಗೂ ಟ್ರೈನಿಂಗ್ ಕೊಟ್ಟು ಟ್ರೈನಿಂಗ್ ಪೀರಿಯಡ್ನಲ್ಲೇ ಒಂದು ಆರು ಸಾವಿರದಿಂದ ಎಂಟು ಸಾವಿರ ನಿಮಗೆ ಸಂಬಳನೂ ಕೊಟ್ಟು ನಿಮಗೆ ಉದ್ಯೋಗದ ಒಂದು ಭರವಸೆಯನ್ನು ಯಾವ ರೀತಿ ಕೊಡಿಸ್ಬೇಕು ಅಂತಕ್ಕಂಥದ್ದು ಈಗ ಒಂದು ಮೀಟಿಂಗ್ ಮಾಡಿ ಸಿದ್ಧತೆ ನಡೆಸ್ತಾ ಇದ್ದೇನೆ. ನೀವು ನನಗೆ ವಿಶ್ವಾಸ ಇಟ್ಟೇನೋ ಕುಮಾರಣ್ಣ ಬಂದ್ರೆ mandya ಜಿಲ್ಲೆಗೆ ಏನೋ ಒಂದು ಒಳ್ಳೇದಾಗ್ಬೋದು, ಜಿಲ್ಲೆಯ ಸಮಸ್ಯೆಗಳಿಗೆ ಪರಿಹಾರ ತಂದು ಕೊಡ್ತಾರೆ ಅಂತಕ್ಕಂಥ ಒಂದು ವಿಶ್ವಾಸದಲ್ಲಿ ನಾನು ನಿಮ್ಮ ಹತ್ರ ಬಂದು ಮತ ಕೇಳಲಿಕ್ಕೆ ಬರದೇ ಇದ್ರು ನೀವು ಗೆಲ್ಲಿಸ್ಕೊಟ್ಟಿರ್ತಕ್ಕಂಥವ್ರು ನೀವೇ ಚುನಾವಣೆ ನಡೆಸ್ಕೊಂಡಿದ್ದೀರಿ. ನಾನೇನು ಚುನಾವಣೆ ನಡೆಸಿರೋದಲ್ಲ, ಆ ಋಣ ತೀರಿಸ್ಬೇಕಾದಂಥದ್ದು ನನ್ನ ತಲೆ ಮೇಲೆ ಇಟ್ಟಿದ್ದೀರಿ. ಪ್ರಾಮಾಣಿಕವಾಗಿ ನಿಮ್ಮ ವಿಶ್ವಾಸ ದೊರಕಿಸ್ಕೊಳ್ಳಿಕ್ಕೆ ಹಲವಾರು ರೀತಿಯ ಸಮಸ್ಯೆಗಳನ್ನಿದೆ ಬಗೆಹರಿಸಲಿಕ್ಕೆ ನಿಮ್ಮ ಜೊತೆಲಿ ಇರ್ತೀನಿ. ಬೇರೆ ಇನ್ನೊಂದು ಕಾರ್ಯಕ್ರಮ ಕೊಡ್ತೀನಿ. ಆ ಸಂದರ್ಭದಲ್ಲಿ ಅಷ್ಟರೊಳಗೆ ಏನು ಬರುವ ಸಂಕ್ರಾಂತಿ ಒಳಗೆ ಕೆಲವು ಯೋಜನೆಗಳನ್ನು ಸಿದ್ಧ ಮಾಡ್ತಾ ಇದ್ದೇವೆ. ನಾನು ನಿಮ್ಮ ಜೊತೆಯಲ್ಲಿ ಚರ್ಚೆ ಮಾಡ್ತೀನಿ. ಎಲ್ರಿಗೂ ಏನಣ್ಣ ನೀರು ಕೊಟ್ರೆ ಸಾಕು ಎರಡು ಈಗ ಮಾಡ್ಸ ಈ ಸಲ ಏನು ತೊಂದರೆ ಇಲ್ಲ. ಭಗ ಭಗವಂತ ಭಗವಂತನ ಹೇಳಿದ್ದೀನಿ. ಈಗಾಗಲೇ ಡಿ ಸಿ ಅವ್ರಿಗೂ ಮೊನ್ನೆ ಡಿ ಸಿ ಮೀಟಿಂಗ್ನಲ್ಲಿ ಮಾತಾಡಿದ್ದೀನಿ. ಈಗ ನಿಮಗೇನು ಬೇಸಿಗೆನಲ್ಲೂ ನೀರು ಕೊಡಬೇಕು ಅಂತಕ್ಕಂಥದ್ದು, ನೀರು ನೀ ಭಗವಂತನ ದಯದಿಂದ ನೀರಿಂದೇನು ಸಮಸ್ಯೆ ಇಲ್ಲ. ಈ ಬಾರಿ ಇಲ್ಲ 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 ಮಾಡಿಸ್ತೀವಿ, ಮಾಡಿಸ್ಕೊಡ್ತೀವಿ. ನಿಮಗೇನು ಕೊನೆ ಹಂತಕ್ಕೆ ಬೇಸಿಗೆ ಬೆಳೆಗೂ ನೀರು ಬೇಕಾಗಿದೆ, ನೀರು ಕೊಡಿಸ್ತಕ್ಕಂಥದ್ದು ನನ್ನ ಜವಾಬ್ದಾರಿ. ಅದ್ ಅದನ್ನ ಯಾವ ಆತಂಕ ಬೇಡ. ಕಬ್ಬು ಕಟಾವಾಗಿಲ್ಲ ಹಲವಾರು ಕಡೆ. ನಾನು ಅದಕ್ಕೆ ಡಿ ಸಿ ಅವರಿಗೆ ಹೇಳಿದ್ದು, ಬೇರೆ ಕಾರ್ಖಾನೆ ಗುತ್ತಿಗೆ ಕೊಟ್ಟಿರ್ತಕ್ಕಂಥದ್ದು ಬಿಟ್ಟು ಬೇರೆ ಕಾರ್ಖಾನೆಗಳಿಗೂ ಅವಕಾಶ ಕೊಡಿ ಅಂತ ಹೇಳಿದ್ದೇನೆ. ಏಕೆಂದ್ರೆ ಮತ್ತೆ ಅವಧಿ ಮೀರೋದ್ರೆ ಇಳುವರಿ ಕಡಿಮೆ ಆಗೋದು, ನಿಮಗೆ ನಷ್ಟ ಆಗ್ತದೆ ರೈತರುಗಳಿಗೆ. ಇದೆಲ್ಲ ನಾನು ಇದು ಮಾಂಸದ ಊಟ ಮಾಡೋಕ್ಕೆ ಬೆಲೆ ಎಷ್ಟಾದ್ರೂ ಇಲ್ಲಿ ಐನೂರಾಗ್ಲಿ ಆರ್ನೂರಾಗ್ಲಿ ಕೊಂಡ್ಕೊತಾರೆ ಆರಾಮಾಗಿ. ಈಗ ಈಗ ಬಸ್ ದರಕ್ಕೆ ಯಾರು ತಲೆ ಕೆಡಿಸ್ಕೊತಾರೆ? ಈ ರೀತಿಯ ನಮ್ಮ ಬಡವರ ಬಗ್ಗೆ ಲಘುವಾಗಿ ಮಾತಾಡ್ತಕ್ಕಂಥದ್ದು ಇಂಥ ಸರ್ಕಾರ ಏನ್ ನಾವು ಚರ್ಚೆ ಮಾಡೋದು? ಇವತ್ತು ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ ಅಂತಕ್ಕಂಥ ನಮ್ಮ ಹೆಣ್ಣು ಮಕ್ಕಳನ್ನ ನಾನು ಗಮನಕ್ಕೆ ತರೋದು. ಇವತ್ತು ಈ ರೀತಿಯ ಬಸ್ ದರ ಜಾಸ್ತಿ ಮಾಡಿ ನಿಮ್ಮ ಪೆಟ್ರೋಲು ಡೀಸೆಲ್ ಬೆಲೆ ಮೂರು ಮೂರುವರೆ ರೂಪಾಯಿ ಜಾಸ್ತಿ ಮಾಡ್ಕೊಂಡು ರಾಜ್ಯದೊಳಗೆ, ಆಮೇಲಿಂದ ನಿಮ್ಮ ಟಿ ಸಿ ಹಾಕ್ಸೋದಕ್ಕೆ ಎರಡೂವರೆ ಲಕ್ಷ ರೂಪಾಯಿ ವಸೂಲಿ ಮಾಡ್ಕೊಂಡ್ರು. ಹೇಳ್ತಾ ಹೋದ್ರೆ ಹಲವಾರು ವಿಷಯಗಳು. ಇಂಥ ಒಂದು ಜನಗಳ ಮೇಲೆ ಹೊರೆ ಹೊರಿಸಿ ಎರಡ್ ಸಾವಿರ ರೂಪಾಯಿ ಕೂಡ ದೊಡ್ಡ ವಿಷಯ. ನಾನು ಈ ರೀತಿ ಕೆಲಸ ಮಾಡಿ ಅಧಿಕಾರ ನಡೆಸಿದ್ರೆ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ನಿಮ್ಗೆ.
ಇದು ಒಪ್ತಕ್ಕಂಥದ್ದು. ಅದರಿಂದ ಇದನ್ನ ನಂಬೇಡಿ. ನಮಗೆ ಬದುಕು ಸ್ವಾಭಿಮಾನದಿಂದ ಸಾಲ ಇಲ್ಲೇ ಇಲ್ಲೇ ಸ್ವಾಭಿಮಾನದ ಬದುಕು ನಮ್ಮ ಪ್ರತಿ ಕುಟುಂಬಕ್ಕೆ ಬರಬೇಕು. ಶಾಶ್ವತವಾದಂತ ಒಂದು ವಿದ್ಯೆ ಕೊಡಬೇಕು ಜನಕ್ಕೆ, ಮಕ್ಕಳಿಗೆ ಉದ್ಯೋಗ ಕಲ್ಪಿಸಬೇಕು, ಒಳ್ಳೆ ಆರೋಗ್ಯ ಕೊಡಬೇಕು, ರೈತರು ಬೆಳೀತಕ್ಕಂಥ ಬೆಳೆಗೆ ಬೆಲೆ ಸಿಗಬೇಕು. ಅದು ಬಿಟ್ಟು ಬಿಟ್ಟು ಇದೆಲ್ಲ ಯಾವ್ದೋ ಚೀಪ್ ಕಂಪ್ಲೀಟ್ ಮಾಡ್ಕೊಂಡು ನಿಮ್ಮ ದುಡ್ಡು ತಗೊಂಡು ನಿಮಗೆ ದಾನ ಮಾಡೋದು ಅದೇನ್ ದೊಡ್ಡ ಸಾಧನೆನಾ? ಅದರಿಂದ ಇದೆಲ್ಲ ಮುಂದೆ ಚರ್ಚೆ ಮಾಡೋಣ. ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ. ನೋಡುವ ನಾವು ಹೇಳಿದೀನಿ, ಎಸ್ ಪಿ ಅವ್ರಿಗೆ ಮಾತಾಡಿದೀವಿ ಈಗಾಗಲೇ, ಸೀರಿಯಸ್ ಆಗಿ ಆಕ್ಷನ್ ತಗೋತಾರೆ, ನೋಡೋಣ. ನೀವು ಬಂದ್ ಮೊದಲೇ ಬಂದ ನನ್ನ ಹತ್ರ ಇಲ್ಲಿ ಎಂಟು ವರ್ಷದಿಂದ ನೀವು ದುಡ್ಡು ಕೊಟ್ಬಿಟ್ಟು ಆರಾಮಾಗಿದ್ದೀರಿ. ಈಗ ಅದು ಬೇರೆ ನಿಖಿಲ್ ಹೆಸರು ಬೇರೆ, ಅದೆಂತದ್ದು ಅನಿತಾ kumarswamy ಹೆಸರು ಬೇರೆ ಹಾಕೊಂಡಿದ್ದೀರಿ ಕಂಪ್ಲೇಂಟ್ ಅಲ್ಲಿ. ಹಾ, ಅದು ಯಾವ ಮುಖ ಮಾಡಿದ್ರೆ ಗೊತ್ತಿಲ್ಲ ಗೊತ್ತೇ ನಿಮ್ಮ ಇಲ್ಲ, ಅದು ಅದು ನೋಡಿಸ್ತೀನಿ ನಾನು. ಅದರಿಂದ ಎಲ್ಲಾ ರೀತಿಯಲ್ಲೂ ನಿಮ್ ಜೊತೆ ನಿಲ್ತೇನೆ. ಬರೋ ಸಂಕ್ರಾಂತಿ ಹಬ್ಬ ನಿಮ್ಗೆಲ್ರಿಗೂ ಒಳ್ಳೇದಾಗಲಿ ಅಂತಕ್ಕಂಥ ದೇವರ ಪ್ರಾರ್ಥನೆ ಸಲ್ಲಿಸಿ.
ಒಂದ್ ನಿಮಿಷ ಇರಪ್ಪ.
ಹೇಳಿ ಹೇಳಿ,
ಕಮ್ಮಿ ಆಗದೆ ಸರ್ಕಾರದ ಬಗ್ಗೆ ಏನ್ ಹೇಳ್ತೀರಾ ಹೇಳಿ ಅಣ್ಣ.
ಸರ್ಕಾರದ ಬಗ್ಗೆ ಇಲ್ಲಿ ಬೇಡ ಚರ್ಚೆ ಮಾಡೋದು, ಆಮೇಲೆ ಮಾತಾಡೋದು. ಅದ್ರ ಬಗ್ಗೆ ಒಂದು ಧ್ವನಿ ಎತ್ತಿ ನಿಮ್ ಪರವಾಗಿದ್ದೀನಿ. ಏನಮ್ಮ ನಿಮ್ದು? ಏನು ಏನ್ ಹೌದು, ಎಲ್ಲರಿಗೂ ನಮಸ್ಕಾರ ಅಣ್ಣ, ಎಲ್ಲರಿಗೂ ನಮಸ್ಕಾರ. ನಿಮ್ ಜಿಲ್ಲಾ ಮಂತ್ರಿಗಳು ನಿನ್ನೆ ನಿನ್ನೆ ಏನ್ ಹೇಳಿಕೆ ಕೊಡ್ತಾರೆ, ಇವತ್ತು ಹದಿನೈದು ಪರ್ಸೆಂಟ್ ಬಸ್ ದರ ಜಾಸ್ತಿ ಮಾಡಿದ್ದಾರೆ.